ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರತಿಯೊಬ್ಬ ಜೀವನದಲ್ಲೂ ಏಳು ಬೀಳು, ನೋವು ನಲಿವು, ಸುಖ ದುಃಖ ಇದರಲ್ಲೇ ನಮ್ಮ ಜೀವನ ಕಳೆದು ಹೋಗುತ್ತೆ. ಆದರೆ ಕೆಲವೊಂದು ಬಾರಿ ಮೋಸ ವಂಚನೆಯಿಂದ ನಾವು ನಂಬಿದವರೇ ನಮಗೆ ಎರಡು ಬಗೆತಾರೆ. ಇದರಿಂದ ನಾವು ತುಂಬ ನೋವು ದುಃಖಗಳನ್ನು ಅನುಭವಿಸುತ್ತೇವೆ. ಅಂತಹದೇ ಕೆಲವೊಂದು ಮಾತುಗಳನ್ನು ನಿಮಗೆ ಹೇಳ್ತಿದ್ದೀನಿ. ಏನೇ ಕಷ್ಟ ಬಂದರೂ ಛಲದಿಂದ ವೈರಿಯ ಎದುರು ಅಳದೆ ಗರ್ವದಿಂದ ಎದ್ದು ನಿಲ್ಲಿ. ನಿಮ್ಮ ಯಶಸ್ಸು ಅವರಿಗೆ ಶಿಕ್ಷೆಯಾಗಬೇಕು. ಬದುಕು ಕಲಿಸಿದ ಪಾಠದ ಬಗ್ಗೆ ನಿಮಗೆ ತಿಳಿಸುತ್ತಿದ್ದೇನೆ. ಬದುಕು ಎಲ್ಲರಿಗೂ ಬೇಡವೆಂಬ ಬೇಡಿಕೊಂಡರೂ ಕೆಲವು ಪಾಠಗಳನ್ನು ಕಲಿಸಿಯೇ ಕಲಿಸುತ್ತದೆ. ಬದುಕಿನ ಪಾಠಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಬದುಕಿನ ಪಾಠಗಳು ನಮಗೆ ಜಗತ್ತಿನ ಅಸಲಿಯತ್ತನ್ನು ಪರಿಚಯಿಸಿ ಹುಷಾರಾಗಿ ಹೆಜ್ಜೆ ಇಡಲು ಕಲಿಸುತ್ತದೆ. ಕಿವಿಯಿಂದ ಕೇಳಿದ್ದು ಸತ್ಯವಲ್ಲ, ಕಣ್ಣಿನಿಂದ ನೋಡಿದ್ದು ಸತ್ಯವಲ್ಲ. ಮೂರ್ಖ ಮನಸ್ಸು ದೂರವಿಟ್ಟು ಪ್ರಶಾಂತ ಮೆದುಳಿನಿಂದ ಪಾರದರ್ಶಕದಿಂದ ನೋಡಿದರೂ ಮಾತ್ರ ಸತ್ಯ. ನಾವೇನು ನೋಡ್ತೀವಿ ಅದನ್ನ ನಾವು ಮನಸ್ಸಿಂದ ನೋಡಿದ್ರೆ ಅದು ಮಾತ್ರ ಸತ್ಯ ಆಗಿರುತ್ತೆ. ಈ ವಿಷಯವನ್ನೇ ನಾನು ಕೆಲವು ಪಾಯಿಂಟ್ ಪಾಯಿಂಟಾಗಿ ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳಿಸ್ತಾ ಇರ್ತೀನಿ. ಈ ಜಗತ್ತಿನಲ್ಲಿ ಎಲ್ಲರೂ ಎರಡು ಮುಖಗಳಿಂದಲೇ ಕೂಡಿರುತ್ತಾರೆ. ಎಲ್ಲರೂ ಮುಖವಾಡಗಳನ್ನು ಹಾಕಿಕೊಂಡು ಬದುಕ್ತಿದ್ದಾರೆ. ಎಲ್ಲರ ಹುಸಿನಗೆಯ ಹಿಂದೆ ಒಂದು ಹಗೆತನವಿದೆ. ಎಲ್ಲರೊಳಗೂ ಒಬ್ಬ ರಾಕ್ಷಸ ಇದ್ದೇ ಇರ್ತಾನೆ. ತುಂಬ ಚೆನ್ನಾಗಿದೆ ಈ ಮಾತು. ನೆಕ್ಸ್ಟು ಎರಡನೇ ಪಾಯಿಂಟ್ ಹೇಳೋದಾದರೆ, ಒಳ್ಳೆಯವರಿಗೆ ತುಂಬ ಜನ ಒಳ್ಳೆಯ ಸ್ನೇಹಿತರು ಸಿಗಲ್ಲ. ಜಗತ್ತಿಗೆ ಒಳ್ಳೆಯದನ್ನು ಬಯಸಿ ಒಳ್ಳೆಯದನ್ನು ಮಾಡಲು ಹೊರಟವರಿಗೆ ಒಳ್ಳೆಯದು ಮನಸ್ಸಿರುವ ವ್ಯಕ್ತಿಗಳು ಸರಿಯಾದ ಸಂಗಾತಿ ಸಿಗದೆ ಒಂಟಿಯಾಗ್ತಾರೆ. ಎಲ್ಲರಿಗೂ ಒಳ್ಳೆಯದನ್ನು ಬಯಸುವವರಿಗೆ ಕೊನೆಗೆ ಕೆಟ್ಟದ್ದೇ ಆಗುತ್ತೆ. ಇದು 100% ನಿಜ ಅಂತಲೇ ಅನ್ಕೋತೀನಿ. ಅದಕ್ಕೆ ತುಂಬ ಒಳ್ಳೆಯವರಾಗಿರ್ಬಾರ್ದು, ಸ್ವಲ್ಪ ಕೆಟ್ಟವರಾಗಿ ಇರೋಣ. ಇನ್ನು ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಇದ್ದೀನಿ. ಎಲ್ಲ ಭಾವನೆಗಳು ಸ್ವಾರ್ಥದಿಂದ ತುಂಬಿದೆ. ಸ್ವಾರ್ಥವಿರ ಸೆಂಟಿಮೆಂಟ್ ಇರಲು ಸಾಧ್ಯವೇ ಇಲ್ಲ. ಎಲ್ಲ ಜನ ತುಂಬ ಸ್ವಾರ್ಥಿಗಳಾಗಿಯೇ ಇದ್ದಾರೆ. ತೊಟ್ಟಿಲಿನಿಂದ ಚಟ್ಟದವರೆಗೂ ನಮಗೆ ಸಿಗುವ ಪ್ರತಿಯೊಬ್ಬರು ಕೂಡ ಸ್ವಾರ್ಥಿಗಳೇ ಆಗಿರ್ತಾರೆ. ನರಿ ಕಣ್ಣುಗಳಿಂದ ತಪ್ಪಿಸಿಕೊಂಡು ಪಾರಾಗಲು ಸಾಧ್ಯವಿಲ್ಲ ಎಂದು ಗೊತ್ತಾದಾಗ ಬೆಕ್ಕು ನರಿಯ ಕಣ್ಣುಗಳನ್ನೇ ಪರಚಿ ಪರಾರಿಯಾಗುತ್ತೆ. ತನ್ನನ್ನು ತಲೆ ಒಡೆದು ಸಾಯಿಸ್ತಾರೆ ಎಂಬ ಭಯದಿಂದ ಹಾವು ಕಾಲು ಕಚ್ಚಿ ಕಣ್ಮರೆಯಾಗುತ್ತೆ. ಅದೇ ರೀತಿ ಎಲ್ಲರೂ ಅವರವರ ಜೀವಕ್ಕೆ ಮೊದಲು ಪ್ರಾಮುಖ್ಯತೆ ಕೊಡ್ತಾರೆ. ಬೇರೆಯವರ ಬಗ್ಗೆ ಯಾರೂ ಬಹಳಷ್ಟು ಯೋಚಿಸುವುದಿಲ್ಲ. ಸದ್ಯಕ್ಕೆ ನಾವು ಬಳಸುವ ಪ್ರತಿಯೊಂದು ವಸ್ತುವು ಕಲಬೆರಕೆಯೇ ಆಗಿದೆ. ನಾವು ಸೇವಿಸುವ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕಲಬೆರಕೆಯೇ ತುಂಬಿದೆ. ನಮ್ಮ ಪ್ರತಿ ಸ್ನೇಹ, ಪ್ರೀತಿ ಅಥವಾ ಸಹಾಯ, ಪ್ರೋತ್ಸಾಹ ಎಲ್ಲದರಲ್ಲಿಯೂ ಕಲಬೆರಕೆ ಇದ್ದೇ ಇದೆ. ಕಲಬೆರಕೆ ಇಲ್ಲದಿರೋಂಥ ವಸ್ತು ಅಥವಾ ವ್ಯಕ್ತಿ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಈ ಜಗತ್ತಿನಲ್ಲಿರುವ ಪ್ರತಿಯೊಬ್ಬರೂ ವಿಭಿನ್ನರಾಗಿರ್ತಾರೆ, ಅಂದರೆ ಬೇರೆ ಬೇರೆ ಮನಸ್ಥಿತಿಯ ಉಳ್ಳವರಾಗಿರ್ತಾರೆ. ಪ್ರತಿಯೊಬ್ಬರ ಆಸೆ, ಆಕಾಂಕ್ಷೆಗಳು, ಆಲೋಚನೆಗಳು ಬೇರೆ ಬೇರೆಯೇ ಆಗಿರುತ್ತೆ. ಅದಕ್ಕಾಗಿ ನಾವು ನಮ್ಮನ್ನು ಯಾರೊಂದಿಗೂ ಕೂಡ ಹೋಲಿಕೆ ಮಾಡಬಾರ್ದು, ಅಂದರೆ ಕಂಪೇರ್ ಮಾಡ್ಕೋಬಾರ್ದು ಇನ್ನೊಬ್ಬರ ಜೊತೆ ನಮ್ಮನ್ನ. ನಮ್ಮ ಸಂತೋಷ ನಮ್ಮಲ್ಲೇ ಇದೆ. ಬೇರೆ ವ್ಯಕ್ತಿ ಅಥವಾ ವಸ್ತುಗಳಿಂದ ನಮಗೆ ಸಂತೋಷ ಸಿಗುವುದಿಲ್ಲ. ನಮ್ಮ ಮನಸ್ಸಿನ ಬೇಡಿಕೆಗಳ ಮೇಲೆ ಮತ್ತು ತೃಪ್ತಿಯ ಮೇಲೆ ನಮ್ಮ ಸಂತೋಷವಿದೆ. ನಮ್ಮ ಪ್ರೀತಿ, ನೋವಿಗೆ, ನಲಿವಿಗೆ ನಾವೇ ಕಾರಣ ಹೊರತು ಬೇರೆಯವರಂತೂ ಕಾರಣ ಅಲ್ಲ. ನಾವು ಖುಷಿಯಾಗಿರಬೇಕು ಅಂದರೆ ಅದಕ್ಕೆ ನಾವೇ ಕಾರಣ. ನಾವು ದುಃಖದಿಂದ ಇನ್ನೊಬ್ಬರು ಅದಂದರು ಇದಂದರು ಅಂತ ಹೇಳಿದ್ರೆ ಅದಕ್ಕೂ ನಾವೇ ಕಾರಣ. ನಮ್ಮ ಮನಸ್ಥಿತಿ ಮೇಲೆ ನಮ್ಮ ಜೀವನ ನಿಂತಿರುತ್ತೆ. ಕಳೆದು ಹೋದ ಕಾಲವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಕಾಲಕ್ಕೆ ತಕ್ಕಂತೆ ಎಲ್ಲವೂ ತಾನಾಗಿಯೇ ಬದಲಾಗುತ್ತೆ. ಯಾವುದಕ್ಕೂ ಕೊರಗಬಾರ್ದು. ಅವಶ್ಯಕತೆಯೇ ಇಲ್ಲ. ಇನ್ನೊಬ್ಬರಿಗೋಸ್ಕರ ಅಥವಾ ಇನ್ನೊಂದು ವಸ್ತುವಿಗೋಸ್ಕರ ನಾವು ಕಾಯೋ ಅವಶ್ಯಕತೆಯೇ ಇಲ್ಲ. ನಾವು ಸಾಯುವ ತನಕ ಯಾರೂ ಜೊತೆಗಿರುವುದಿಲ್ಲ. ಯಾರೇ ಒಬ್ಬರಾಗಲಿ, ಯಾರೊಬ್ಬರು ಅಷ್ಟೇ, ನಾವು ಸಾಯೋವರೆಗೂ ನಮ್ಮ ಜೊತೆ ಯಾರೂ ಇರೋದಿಲ್ಲ.
ಕಣ್ಣಿಗೆ ಕಾಣಿಸಿದ್ದು ಮನಸ್ಸಿಗೆ ಕಾಣಿಸುತ್ತದೆ, ಆದರೆ ಮನಸ್ಸಿಗೆ ಕಾಣಿಸಿದ್ದು ಕಣ್ಣಿಗೆ ಕಾಣಿಸುವುದಿಲ್ಲ. ನಮ್ಮ ಜೀವನ ನಾವು ಅಂದುಕೊಂಡಷ್ಟು ಕಠಿಣವಲ್ಲ. ಅಂದರೆ ನಮ್ಮ ಜೀವನ ನಾವು ಅಂದ್ಕೊಂಡಷ್ಟು ತುಂಬ ಕಷ್ಟ ಏನಲ್ಲ. ನಮ್ಮಲ್ಲಿ ತಾಳ್ಮೆಯ ಜೊತೆಗೆ ಧೈರ್ಯವಿದ್ದರೆ ಎಲ್ಲವೂ ಸುಲಭವೇ ಆಗಿರುತ್ತೆ. ಸಿನಿಮಾದಲ್ಲಿ ತೋರಿಸುವ ಸ್ನೇಹ ಪ್ರೀತಿಗಳು ಶುದ್ಧ ಸುಳ್ಳುಗಳಾಗಿರುತ್ತೆ. ಸಿನಿಮಾದವರು ಕಲ್ಪನೆಯ ಪ್ರೀತಿಗೂ ನಮ್ಮ ಜೀವನದಲ್ಲಿರುವ ಪ್ರೀತಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ನಮ್ಮ ಜೀವನದಲ್ಲಿ ಬರುವ ಪ್ರತಿಯೊಬ್ಬರೂ ನಮಗೆ ಒಂದಲ್ಲ ಒಂದು ಪಾಠವನ್ನು ಕಲಿಸಿಯೇ ಹೋಗುತ್ತಾರೆ. ಯಾರು ಮತ್ತು ಯಾವುದು ಸಾಯುವ ತನಕ ನಮಗೆ ಶಾಶ್ವತ ಅಲ್ಲ. ಹಾಗೆಯೇ ನಮ್ಮ ಸಮಸ್ಯೆಗಳನ್ನು, ನೋವುಗಳನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳುವುದರಿಂದ ನಮಗೆ ಪರಿಹಾರ ಅಂತೂ ಸಿಗಲ್ಲ. ಬದಲಾಗಿ ಅವರು ಏನು ಮಾಡ್ತಾರೆ ಅಂದರೆ ನಮ್ಮ ಹಿಂದೆ ಹೇಳಿಕೊಂಡು ಆಡಿಕೊಂಡು ನಗ್ತಾರೆ. ಹೆಚ್ಚು ನಮ್ಮ ಭಾವನೆಗಳಿಗೆ ಬೆಲೆ ಕೊಡುವ ವ್ಯಕ್ತಿಯೊಂದಿಗೆ ಮಾತ್ರ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ಕೊಳ್ಬೇಕು ನಾವು. ಇಲ್ಲವಾದರೆ ದೇವರಿದ್ದಾರೆ, ದೇವ್ರ ಮುಂದೆ ಹೇಳಿಕೊಂಡ್ರೆ ಸಾಕು, ದೇವರು ನಮ್ಮ ಭಾವನೆಗಳಿಗೆ ಖಂಡಿತವಾಗೂ ಸ್ಪಂದಿಸ್ತಾರೆ. ನೆಕ್ಸ್ಟ್ ನೋಡೋದಾದರೆ, ಸೋಲಿನ ರುಚಿ ನೋಡದೆ ಗೆದ್ದ ಮಹಾಶೂರ ಯಾರೂ ಇಲ್ಲ, ಸೋಲಿಲ್ಲದ ಗೆಲುವು ಯಾವುದೂ ಇಲ್ಲ. ಸಮಸ್ಯೆಗಳಿಗೆ ಹೆದರಿ ನಾವು ಸುಮ್ಮನೆ ಕೂರುವ ಬದಲು ಆ ಸಮಸ್ಯೆಯನ್ನೇ ಎದುರಿಸಿದರೆ ಸಮಸ್ಯೆಯೇ ದೂರ ಉಳಿಯುತ್ತೆ. ನಾವು ಎಲ್ಲರನ್ನೂ ಎಲ್ಲ ಸಂದರ್ಭಗಳಲ್ಲೂ ಮೆಚ್ಚಿಸಲು ಸಾಧ್ಯ ಇಲ್ಲ. ನಾವು ಯಾರನ್ನ ಕೂಡ ಮೆಚ್ಚಿಸೋಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ನಾವು ನಡೆಯುವ ದಾರಿಯಲ್ಲಿ ಕಲ್ಲು ಮುಳ್ಳು ಸಹಜ, ನಾವೇ ಅದನ್ನು ಕಿತ್ತು ಬಿಸಾಕಬೇಕು. ನಾವು ಸಮಸ್ಯೆಗಳಿದೆ ಎಂದು ಬರೆಯುವುದರಿಂದ ಸಮಸ್ಯೆ ಸರಿ ಹೋಗೋದಿಲ್ಲ. ಬದಲಾಗಿ ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿಯುತ್ತೆ. ಆದರೆ ಸಮಸ್ಯೆ ಸಾಯಬೇಕು ಅಂದರೆ ಸಮಸ್ಯೆನ ಯಾರು ಸೃಷ್ಟಿ ಮಾಡ್ತಾರೆ ಅವರೇ ಸಾಯಬೇಕು. ಅಂದರೆ ಮಾತ್ರ ನಮಗೆ ಸಮಸ್ಯೆಗಳು ಬರಲ್ಲ. ಕೆಲವು ಜನರು, ವಸ್ತುಗಳು, ವ್ಯವಸ್ಥೆಗಳನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ, ಬದಲಾವಣೆ ತರಲು ಸಾಧ್ಯವೂ ಇಲ್ಲ. ಈಗಂತ ಏನಾರು ಅವ್ರನ್ನ ಬದಲಾಯಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಏನಾದ್ರು ಗೊತ್ತಾದಾಗ ಅವ್ರನ್ನ ಒಗ್ದು ಬಿಟ್ಬಿಡ್ಬೇಕಷ್ಟೆ. ಕೊಚ್ಚೆಯಲ್ಲಿ ಕಾಲಿಟ್ಟರೆ ನಮ್ಮ ಕಾಲು ಕೊಚ್ಚೆ ಆಗೋದರ ಜೊತೆಗೆ ಕೊಚ್ಚೆಯಿಂದ ಕಜ್ಜಿ ನವೆ ಕೂಡ ಆಗುತ್ತೆ, ಅದು ನಮ್ಮನ್ನೇ ಬಾಧಿಸ್ಕೊಂಡು ಹೋಗುತ್ತೆ. ಆದ್ದರಿಂದ ಅಂಥ ಬದುಕು ನಮಗೆ ಬೇಡ.
ಅದರಿಂದ ನಾವು ತುಂಬ ದೂರನೇ ಉಳಿದು ಬಿಡೋಣ. ನಮ್ಮ ಮನಸ್ಸಿದೆಯಲ್ಲ, ಅದು ಮಹಾಮೂರ್ಖ. ಅದು ಯಾವತ್ತೂ ಬುದ್ಧಿ ಮಾತು ಕೇಳಲ್ಲ, ಅದು ಕೇಳೋಕ್ಕೂ ತಯಾರು ಕೂಡ ಇರಲ್ಲ. ಅಷ್ಟು ಮೂರ್ಖ ನಮ್ಮ ಮನಸ್ಸು. ಹೊಲದಲ್ಲಿ ನಾವು ಏನು ಬಿತ್ತಿರ್ತೀವಿ ಆ ಬೆಳೆ ಮಾತ್ರ ನಮಗೆ ಸಿಗೋದು. ನಾವು ಬಯಸಿದ್ದೆಲ್ಲ ನಮಗೆ ಯಾವತ್ತೂ ಸಿಗಲ್ಲ. ಅದು ನಮ್ಮ ಕರ್ಮಾನುಸಾರವಾಗಿ ಅದು ಒಳ್ಳೆಯದೇ ಆಗಿರಲಿ ಅಥವಾ ಕೆಟ್ಟದ್ದೇ ಆಗಿರಲಿ, ನಾವು ಏನು ಬಯಸ್ತೀವಿ ಅದೇ ಸಿಗುತ್ತೆ. ಹಾಗೆಯೇ ನಮಗೆ ನಾವೇ ಮಿತ್ರರು, ಹಾಗೆ ನಮಗೆ ನಾವೇ ಶತ್ರುಗಳು. ಅದೇ ನಮ್ಮನ್ನು ಕೊಲ್ಲುತ್ತೆ, ಅದೇ ನಮ್ಮನ್ನು ಕಾಪಾಡುತ್ತೆ. ಇದನ್ನ ನಾವು ತಲೆಯಲ್ಲಿಟ್ಕೋಬೇಕು. ಪ್ರೀತಿಗಾಗಿ ಮತ್ತು ಸ್ನೇಹಕ್ಕಾಗಿ ನಾವು ಯಾರನ್ನು ಕೂಡ ಅಂಗಲಾಚಬಾರ್ದು, ಅವ್ರ ಹತ್ರ ಭಿಕ್ಷೆ ಬೇಡಬಾರ್ದು. ಅದು ತಾನಾಗಿಯೇ ಬರಬೇಕು. ಬಲವಂತದ ಪ್ರೀತಿ ಸ್ನೇಹ ಎರಡೂ ಶಾಶ್ವತವಲ್ಲ. ಹಾಗೆ ಬಂಧುಗಳು ಕುಟುಂಬದವರು ಎರಡೂ ಕೂಡ ಒಳ್ಳೆಯದಲ್ಲ. ಕುಟುಂಬದವರು ಬಂಧುಗಳು ಸಮಯ ಸಾಧಕರು. ಅವರು ನಮ್ಮ ಉಪಯೋಗಕ್ಕಾಗಿ ನಮ್ಮನ್ನು ಬಳಸಿಕೊಳ್ತಾರೆ ವಿನಃ ನಾವೇ ಬೇಕು ಅಂತ ಅವ್ರಿಗೆ ಯಾವ ಅವಶ್ಯಕತೆ ಕೂಡ ಇರಲ್ಲ. ಆದರೆ ನಾವು ಜಾಣ ಪೆದ್ದುಗಳು, ನಮಗೆ ಗೊತ್ತಿರುತ್ತೆ ಅವರು ಮುಖವಾಡ ಹಾಕ್ಕೊಂಡೇ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಅಂತ. ಬಟ್ ನಾವೇನು ಮಾಡ್ತೀವಿ, ಅವ್ರನ್ನ ತುಂಬ ಬ್ಲೈಂಡಾಗಿ ನಂಬ್ತೀವಿ. ಅದಕ್ಕೆ ನಾನು ಹೇಳಿದ್ದು ನಾವು ಶತಮೂರ್ಖರು. ಅವರುಗಳು ಮೊಸರಲ್ಲಿ ಕಲ್ಲಿದ್ದಂತೆ, ಅದು ಯಾವತ್ತಿದ್ರೂ ನಮಗೆ ತೊಂದರೆನೇ ಅದು. ನಗುವವರೆಲ್ಲ ಸುಖಿಗಳಲ್ಲ, ಎಲ್ಲರ ನಗುವಿನ ಹಿಂದೆ ನೋವಿರುತ್ತೆ. ನಗುವಿನ ಹಿಂದೆ ಇರುವ ನೋವನ್ನು ಮರೆತು ನಾವು ನಗುವುದನ್ನು ಕಲಿಬೇಕು ಅಷ್ಟೇ. ಹಾಗೆ ಒಂದು ಕೇರಿ ಎಂದ ಮೇಲೆ ಬೊಗಳದಿರಂಥ ನಾಯಿಗಳಿರಲ್ಲ, ಹಾಗೆ ತೆಗಳದಿರಂಥ ಬಾಯಿಗಳಿರಲ್ಲ. ಅವರನ್ನು ಮರೆತು ನಮ್ಮ ಅವೆರಡು ಕಾಮನಾಗಿ ಇದ್ದೇ ಇರುತ್ತೆ ಒಂದು ಮನೆ ಅಥವಾ ಒಂದು ಕೇರಿ ಅಂದಮೇಲೆ. ನಾವೇನು ಮಾಡಬೇಕು, ಅದನ್ನೆಲ್ಲ ಮರೆತು ನಮ್ಮ ಜೀವನವನ್ನು ನಾವು ನೋಡ್ಕೋಬೇಕು. ನಾವು ಬದುಕೋಬೇಕಂತ ನಿರ್ಧರಿಸಿದರೆ ಎಂತಹ ಸಂದರ್ಭವನ್ನು ಎದುರಿಸುವ ಧೈರ್ಯ ನಮಗಿರಬೇಕು. ನಮ್ಮ ಧೈರ್ಯ ಬೆಳವಣಿಗೆಯನ್ನು ನೋಡಿ ಎದುರಿಗಿರುವ ಎದುರಾಳಿಗಳು ಹುಲಿ ಬಾಯಿಗೆ ಸಿಕ್ಕ ಜಿಂಕೆ ಥರ ಆಗಬೇಕು, ಒದ್ದಾಡಬೇಕು ವಿನಃ ನಾವೇ ಅವರೆದುರಿಗೆ ಬೆಕ್ಕಿನ ಬಾಯಿಗೆ ಸಿಕ್ಕಿದ ಇಲಿ ಥರ ಆಡಬಾರ್ದು. ನಮ್ಮನ್ನು ತುಳಿತೀನಿ ಅಂತ ಬಂದವರು ಮುಂದೆ ಅವರನ್ನೇ ನಮ್ಮ ಕಾಲಡಿ ಕಸ ಥರ ತುಳಿದು ಗುಡಿಸಿ ಎತ್ತು ಬಿಸಾಕಬೇಕು. ಇದೇ ನಾವು ಅವರಿಗೆ ಕೊಡುವಂಥ ಶಿಕ್ಷೆ.